ಯಾ ಡಾಕ್ಟರ್ ಹತ್ರ ಹೋಗೋಣ, ಅವ್ರು ಬ್ಯಾಂಡೇಜ್ ಮಾಡ್ತಾರೆ, ಸುಮ್ಮನೆ ಇರು. ಏನಾಗ್ತಿಲ್ಲ, ನೀರು ಬಂಗಾರಿ ಅದು.
ಇರು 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 ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು.
ಹಂಗೆ ಇರು.
ಏನಾಗಲ್ಲ, ಸುಮ್ಮನಿರೋ.
ಇಟ್ಕೊಂಡು ನೋ.
ಹಲೋ, ಹೇಗಿದ್ದೀರಾ ಎಲ್ಲರೂ? ಆರಾಮ? ನಾನು ಇಲ್ಲ ಆರಾಮ್. ಇವಾಗಲಂತೂ ಬ್ಯಾಂಗ್ಳೂರ್ ವೆದರ್ ಪ್ರಿಡಿಕ್ಟ್ ಮಾಡೋಕ್ಕೆ ಆಗೋದೇ ಇಲ್ಲ, ಆ ಥರ ಆಗಿದೆ. ಒಂದು ದಿವಸ ತುಂಬ ಚಳಿ ಇರುತ್ತೆ, ಒಂದು ದಿವಸ ಚಡಿ ಮಳೆ ಇರುತ್ತೆ, ಒಂದು ದಿವಸ ನೆಕ್ಸ್ಟ್ ಡೇನೇ ಬಿಸಿಲು ಬಂದುಬಿಡುತ್ತೆ. ಇವತ್ತಂತೂ ಫುಲ್ ಮಳೆ, ಕಂಟಿನ್ಯೂಸ್ ಆಗಿ ಬೆಳಗ್ಗೆಯಿಂದ ಮಳೆ ಬರ್ತಾನೇ ಇದೆ. ಒಂಥರ ಜಡಿ ಮಳೆ ಅಂತೀವಲ್ಲ ಆ ಥರ, ಜೋರಾಗೂ ಅಲ್ಲ ನಿಲ್ತಾನೂ ಇಲ್ಲ. ಇನ್ನೂ ಇಬ್ಬರು ಮಲ್ಕೊಂಡೇ ಇದ್ದಾರೆ. ನಾನು ಮಾತ್ರ ಬೇಗ ಎದ್ದು ಅವನ ಸ್ಕೂಲ್ಗೆಲ್ಲ ಬ್ರೇಕ್ಫಾಸ್ಟು ಅದು ಇದೆಲ್ಲ ರೆಡಿ ಮಾಡಬೇಕಲ್ಲ. ಸಿಕ್ಸ್ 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 ತರ್ಟಿಗೆಲ್ಲ ಎದ್ಬಿಡ್ತೀನಿ ವೀಕ್ ಡೇಸಲ್ಲಿ. ವೀಕೆಂಡ್ಸ್ ನಿದ್ದೆ ಮಾಡೋದು ಅಷ್ಟೇ. ಸೊ ನಂಗೆ ಈ ಥರ ಮಳೆ ನೋಡೋದಂದರೆ ತುಂಬ ಇಷ್ಟ. ಈ ಥರ ಸೈಲೆಂಟಾಗಿ ಒಬ್ಬಳೇ <laughs> ಲೋನ್ಲಿಯಾಗಿ ಮಳೆ ನೋಡೋದಂದರೆ ಏನೋ ಒಂಥರ ಇಷ್ಟ. ಮಳೆ ಅಲ್ಲ, ನೇಚರ್ ನೋಡೋದೇ ಇಷ್ಟ. Thank god ನಮ್ಮ ಬಾಲ್ಕನಿಗೆ ಬಂದರೆ ಒಂದು ಸ್ವಲ್ಪ ಗಿಡ ಮರಗಳು ಕಾಣಿಸ್ತೆ. ಸೊ ನಾನು ಸ್ವಲ್ಪ ಕನ್ಸಿಸ್ಟೆಂಟಾಗಿ ವೀಡಿಯೋ ಹಾಕ್ತಿಲ್ವಲ್ಲ, ನನಗೆ ಗೊತ್ತಾಗ್ತಿಲ್ಲ ಏನು ಕಂಟೆಂಟ್ ಬೇಕು ಅಂತ. ಸಿ, ನಾನು ವೀಡಿಯೋಸ್ ಮಾಡ್ತಾ almost two two and half years ಆಗೋಗಿದೆ. ಸೇಮ್ ರುಟೀನ್ ನಮ್ಮ ಲೈಫಲ್ಲಿ, ಬಟ್ ಹೊಸ್ದಾಗಿ ಏನು ತೋರಿಸೋದು, ಏನು ನೋಡಬೇಕಂತಿದ್ದಾರೆ ಜನ ಅಂತ ನನಗೆ ಕನ್ಫ್ಯೂಷನ್ ಆಗೋಗಿದೆ. ಸೊ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಏನನ್ನ ನೀವು ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ. ಸೊ ಬೇಗ ಸ್ನಾನ ಮಾಡಿಕೊಂಡು ಸೊ ಬೇಗ ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಹೊಸ ಕುಕ್ವೇರ್ ಸೆಟ್ ಬೇರೆ ತರಿಸಿದ್ದೀನಿ. ಅಗಾರ ಅವ್ರ ಪ್ರಾಡಕ್ಟ್ಸ್ ಯಾವಾಗಲೂ ನೋಡ್ತಾ ಇದ್ದೆ, but this product has to be my favourite. ಇದು ಒಂದು ಕಡಾಯಿ, ಇದಕ್ಕೆ ಗ್ಯಾಸ್ ಲಿಡ್ ಕೂಡ ಬರುತ್ತೆ. And also cast iron body ಆಗಿದ್ದು non stick coated granite finish ಇದೆ. ಅಂದರೆ ಇನ್ನರ್ ಲೇಯರಲ್ಲಿ. ಔಟರ್ ಲೇಯರ್ ಬಂದು ಫ್ಲ್ಯಾಟ್ ಬಾಟಮ್ ಮಾಡಿರೋದ್ರಿಂದ ಏನಾಗುತ್ತೆ ಅಂದರೆ ಈವನ್ ಆಗಿ ಹೀಟು ಸ್ಪ್ರೆಡ್ ಆಗಿ ನಮಗೆ ಕುಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಎಲ್ಲ ಕಡೆನೂ ಡಿಶ್ ನೀಟಾಗಿ ಕುಕ್ ಆಗುತ್ತೆ ಅಂತ ಅರ್ಥ. ತ್ರೀ ಪೀಸ್ ಸೆಟ್ಟಲ್ಲಿ ನೆಕ್ಸ್ಟ್ ಬಂದಿರೋದು ಫ್ರೈಯಿಂಗ್ ಪ್ಯಾನ್. ಇದು ಸೇಮ್ ನಾನು ಹೇಳಿದ ಥರ ಸೇಮ್ ಸ್ಪೆಸಿಫಿಕೇಷನ್ ನೋಡಿ. ವುಡನ್ ಕಲ್ ವುಡನಲ್ಲಿ ನಮಗೆ ಹೋಲ್ಡಿಂಗ್ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ನಮಗೆ ಲಿಡ್ ಬರುತ್ತೆ. ಲಾಸ್ಟ್ ಬಂದು ದೋಸಾ ಪ್ಯಾನ್. ಇದರಲ್ಲೆಲ್ಲ ನಾವು ವುಡನ್ ಅಥವಾ ನೈಲಾನ್ ಸ್ಪ್ಯಾಚುಲಾ ಯೂಸ್ ಮಾಡಬೇಕು. ಆಲ್ಸೋ ಇನ್ನೊಂದು ಹೇಳೋದು ಮರ್ತೋದೆ, P F O free pan ಅದು. ಸೊ ಇದರಿಂದ ನಮ್ಮ ಡಿಶ್ ಇನ್ನೂ ಹೆಲ್ದಿ ಆಗಿರುತ್ತೆ. ಬನ್ನಿ ಇವತ್ತು ಪಾಸ್ತಾ ಮಾಡಿ ತೋರಿಸ್ತೀನಿ ಹೇಗಿರುತ್ತೆ ಈ ಪ್ರಾಡಕ್ಟ್ಸಲ್ಲಿ ಅಂತ.
ಅದ್ದಿ ಅದ್ದಿ, ನಾನಿವತ್ತು ಪಾಸ್ತಾ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಕೊಡೋದಕ್ಕೆ ಈ ಪಾಸ್ತಾ ಒಂದು ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ. ನಾನಿವತ್ತು ಯೂಸ್ ಮಾಡ್ತಿರೋದು ದಿಸಾನೋ ಅವರ pasta. It is trans fat free, zero cholesterol and no artificial colours or flavour added. So ಇದು ಬಂದು ವೀಟ್ ಪಾಸ್ತಾ ಆಗಿರುತ್ತೆ. ಇದನ್ನು ಹೇಗೆ ಕುಕ್ ಮಾಡಬೇಕು ಅಂತ ನಿಮಗೆ ಇನ್ಸ್ಟ್ರಕ್ಷನ್ಸ್ ಇರುತ್ತೆ. ಆ್ಯಂಡ್ ಆಲ್ಸೋ ಟೂ ಮಿನಿಟ್ಸಲ್ಲೇ ಇದನ್ನು ಆರಾಮಾಗಿ ನೀವು ಕುಕ್ ಮಾಡಿಬಿಡ್ಬೋದು. ಮಕ್ಕಳಿಗೆ ಕೊಡೋದಕ್ಕೆ ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಎಲ್ಲ ರೀತಿಯಾದಂಥ ವೆಜಿಟೇಬಲ್ಸ್ನ ಆ್ಯಡ್ ಮಾಡಿ ಸ್ವಲ್ಪ ಬಟರ್ ಆ್ಯಂಡ್ ಸ್ವಲ್ಪ ಆಯಿಲಲ್ಲಿ ಸ್ಟರ್ ಫ್ರೈ ಮಾಡಿಕೊಂಡು
ಒಂದು ಕಡೆ ಪಾಸ್ತಾ ರೆಡಿ ಆಗ್ತಿದ್ರೆ ಈ ಸೈಡಲ್ಲಿ ನಾನು ಯೂಸ್ ಮಾಡ್ತಿರೋದು ಅಗಾರೋ ಅವರ frying pan to fry or saute my vegetables. ಜಾ ವೈಟ್ ಸಾಸ್ ಪಾಸ್ತಾ ಮಾಡ್ತಿರೋದ್ರಿಂದ ಇನ್ನೂ ಸ್ವಲ್ಪ ಬಟರ್ ಹಾಕ್ಕೊಂಡು ಲಾ ಸ್ವಲ್ಪ ಮೈದಾ ಹಾಕ್ಕೊಂಡು ಲಮ್ಸ್ ಇಲ್ಲದೆ ಇರೋ ಥರ ನಾನು ಇದನ್ನು ತಿಕ್ಕಾಗಿ ಮಾಡ್ಕೊಳ್ಬೇಕು. ಬೇರೆ ಪ್ಯಾನಲ್ಲಾದರೆ ಇದು ಹಿಡಿಯುತ್ತೆ ಪ್ಯಾನ್ಗೆ, ಬಟ್ ಇದರಲ್ಲಿ ಹಿಡಿತಾ ಇಲ್ಲ. ಲಮ್ಸ್ ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಯೂಸ್ ಮಾಡ್ತೀನಿ ಸ್ವಲ್ಪ ಪಿಜ್ಜಾ ಸಾಸ್ನಿಂಗ್ ಎಲ್ಲ. ನಮ್ಮ ಪಾಸ್ತಾ ಇವಾಗ ರೆಡಿ ಆಗಿದೆ, ಅದನ್ನು ಇದ್ರೊಳಗಡೆ ಹಾಕ್ಕೊಳ್ಳೋಣ. ಈ ಥರ ಶೇಪ್ಡ್ ಇರೋ ಪಾಸ್ತಾನ ಮಕ್ಳಿಗೆ ಕೊಟ್ಟರೆ ತಿನ್ನೋಕ್ಕೂ ಖುಷಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಅಂತ ಹೇಳಿ ಜಾಸ್ತಿನೇ ತಿಂತಾರೆ ಮಕ್ಕಳು ಅಲ್ವಾ. ನೋಡಿ ನನ್ನ ಪಾಸ್ತಾ ಫೈನಲಾಗಿ ಹೇಗೆ ಕಾಣಿಸ್ತಿದೆ ಅಂತ. ತುಂಬ ಟೇಸ್ಟಿಯಾಗಿತ್ತು, ಅದ್ದಿಗಂತೂ ತುಂಬಾ ಇಷ್ಟ ಆಯಿತು. ನಾನು ಕ್ಲಿಪ್ಪಿಂಗ್ ಹಾಕ್ತೀನಿ, ಅವ್ನು ತಿನ್ಬಿಟ್ಟು ಏನು ಹೇಳ್ತಾನೆ ಅಂತ. ಹ್ಞೂ ಇನ್ನೊಂದ್ಸತಿ ಮಾಡು. ಚೆನ್ನಾಗಿದೆಯಾ? ಇಷ್ಟ ಆಯ್ತಾ ಅದ್ದಿಗೆ? Very good.
Two days later.
ಏನಾಗ್ತಾಯಿದೆ ನಿಂಗೆ
ಏನು ಆಗಿಲ್ಲ ಅದು,
ಇಲ್ಲ, ನನ್ನ ತಲೆ.
ಅದ್ದಿ? ಏನಾಗ್ತಾ ಇದೆ?
ಸ್ಕಿನ್ ಕಟ್ಟಾಗಿರುತ್ತೆ ಅಷ್ಟೇ, ಏನಿಲ್ಲ.
ಬಾಯಲ್ಲಿ ಅದ್ದಿ, ಇಲ್ಲಿ ಬಾಯಲ್ಲಿ ಹತ್ತು.
ನನ್ನ ಫೋನ್ ಎತ್ಕೊಂಡ
ಹಾ,
ಡಾಕ್ಟರ್ ಹಂಗ್ ಮಾಡ್ತಾರ.
ಏನ್ ಮಾಡ್ತಾರೆ?
ಅದಕ್ಕೆ ಜಾಸ್ತಿ ಆಟ ಆಡಬಾರ್ದು ಅಂತ ಹೇಳೋದು.
ಜಾಸ್ತಿ ಆಟ ಆಟ ಆಡ್ಲೆ ಅದು ಬಿತ್ತು.
ಏನಾಯ್ತು ಇವಾಗ? ನೋತಿದ್ಯಾ? ಡಾಕ್ಟರ್ ಹತ್ರ ಹೋಗೋಣ, ಅವ್ರು ಬ್ಯಾಂಡೇಜ್ ಮಾಡ್ತಾರೆ, ಸುಮ್ಮನೆ ಇರು. ಏನೂ ಆಗಿಲ್ಲ,
ಏನು ಆಗಿಲ್ಲ, ಸುಮ್ಮನೆ ಸುಮ್ ಸುಮ್ಮನೆ ಅಳ್ಬೇಡ ನೀನು.
ನೀನು ಅಳದ್ ನಿಲ್ಸ್ಬಿಟ್ಟು ಆರಾಮಾಗಿರು, ಏನಾಗಿಲ್ಲ. ಕೆಮ್ಮು ಬರುತ್ತೆ ನಿನ್, ಅಳ್ತಾ ಇದ್ರೆ ನಿಂಗೆ ಕೆಮ್ಮೆಲ್ಲ ಬರುತ್ತೆ.
ಅವನ್ನ ಹಾಸ್ಪಿಟ್ಲಿಗೆ ಹೋಗ್ತಾ ಇದೀವಿ ಅಂತಾನೆ ಭಯ ಅವನಿಗೆ.
ಡಾಕ್ಟ್ರ್ ಏನು ಮಾಡಲ್ಲ, ಏನಾಗಿದೆ ಅಂತ ನೋಡ್ತಾರೆ. ಇಂಜೆಕ್ಷನ್ ಯಾರು ಹಾಕ್ತಾರೆ ಸುಮ್ ಸುಮ್ಮನೆ ಅದ್ದಿ?
ಏನು ಹಾಕಲ್ಲ, ಏನು ಆಗಿಲ್ಲ ನಿಂಗೆ ಫಸ್ಟ್ ಆಫ್ ಆಲ್. ಅಲ್ಲಿ
ಮತ್ತೇನ್ ಮಾಡ್ತಾರೆ?
ಇಲ್ಲಿ ಇದು ಅಡ್ಡ ನಿಲ್ಸೋನ್.
ಇದಕ್ಕೆ ಏನು ಲಿಟ್ರಲಿ ಏನು ಆಗಿಲ್ವೇ ಅವನಿಗೆ?
ಹಾಂ
ಸುಮ್ಮನೆ ಅರ್ಶಿನ ಹಾಕಿದ್ರೆ ಆಯ್ತು, ಏನು ಆಗಿಲ್ಲ. ತಲೆ ಇದೆಯಲ್ಲ, ಅರ್ಶಿನ ಇದೆಯಲ್ಲ,
ಅಷ್ಟು.
ಹ್ಞೂ
ಅದನ್ನ ಅಲ್ಲಿ ಹಾಕು ಗಾಯ ಆಗಿರೋ ಜಾಗದಲ್ಲಿ ಅಷ್ಟೇ, ಬೇರೆ ಏನಾಗಿಲ್ಲ ಅವ್ನಿಗೆ.
ತಿರುಗು
ಅದು ಸ್ಟಾಪ್ ಆಗಿದೆ ಬ್ಲಡ್ ಆಲ್ರೆಡಿ, ಬ್ಲಡ್ ಕ್ಲಾಟ್ ಆಗ್ತಿದೆ.
ಹೀರೋನು ಬಟ್ ತಲೆ ಅಲ್ವಾ ಬೇಬಿ, ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು?
ಸ್ಕಿನ್ ಅಷ್ಟೇ ಅದು, ತಲೆ ಮೇಲೆ ಏನು ಬಂಡೆ ಕಾಲು ಬಿದ್ದಿಲ್ಲ, ಜಸ್ಟ್ ವಾಚ್.
ತೋರ್ಸು ಈ ಕಡೆ.
ಹಾಸ್ಪಿಟ್ಲಿನೂ ಬಂಡಕಾಯ.
ನಮ್ಮ ಬರೀ ಡಾಕ್ಟ್ರ್ ಹತ್ರನೇ ಸುಮ್ಮನೆ ಹೋಗ್ಬಿಟ್ಟೆ ನಾನು, ನೋಡ್ಸ್ಕೊಂಡು ಬರೋಣ, ಭಯ ಆಗುತ್ತೆ ನನಗೆ. ಸಿರಪ್
ಹಂಗೆ ಇರು.
ಲೇ, ಅಲ್ಲಿ ಇಲ್ಲೆಲ್ಲ ಕಚ್ಬೇಡ, ಸುಮ್ಮನಿರೋ.
ಇರು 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 ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು.
ಏನಾಗ್ತಿಲ್ಲ, ನೀರು ಬಂಗಾರಿ ಅದು, ಹಂಗೆ ಇರು.
ಏನಾಗಲ್ಲ, ಸುಮ್ಮನಿರೋ.
ಇಟ್ಕೋ ಇದು, ಆಮೇಲೆ ತೋರ್ಸೋಣ ಬಿಡು, ಏನಿಲ್ಲ ಅಂತ. ಏನಾಗಿಲ್ವಲ್ಲ ಡಾಕ್ಟರ್? ಆಯ್ತು, ನನ್ನ ಹಿಡ್ಕೊ, ನನ್ನ ಹಿಡ್ಕೊ, ನನ್ನ ಹಿಡ್ಕೊ,
ಟೈಟಾಗಿ ಇಟ್ಕೊ, ಟೈಟಾಗಿ ಇಟ್ಕೊ ಅಮ್ಮನ.
ಆಲ್ಮೋಸ್ಟ್ ಸ್ಕಿನ್ ಇದಾಗೋಯ್ತಷ್ಟೇ.
ನನ್ನ ಹಿಡ್ಕೊ, ಹಗ್ಗಿ ಮಾಡು ನನ್ನನ್ನು. ಆಯ್ತಾಯ್ತು, ನಿಂಗೆ ಹೆಂಗೆ ಬೇಕು ಹಂಗೆ.
ಅದೇ ಒಂದು ಡಾಟ್ ಬಿದ್ದಿತ್ತು.
ಮನೆಯಲ್ಲಿ
ಅದು ಶಾರ್ಪ್ ಇತ್ತು,
ತುಂಬ ಶಾರ್ಪ್ ಇತ್ತು,
ಅದಕ್ಕೆ ಹಂಗಾಗಿದೆ ಅಷ್ಟೇ. ಬ್ಲಡ್ ಬಂತು. ಇಲ್ಲದೇ ಇದ್ದರೆ ಮತ್ತೇನಿದೆ ಇಲ್ಲಿ?
ಅಲ್ಲೇ ಲೈಟಾಗಿ ಆಗಿದೆಲ್ಲ, ಏನೋ ಆಯಿಂಟ್ಮೆಂಟ್ ಹಾಕ್ಬೇಕು.
ಹಾಂ, ಅಷ್ಟೆ. ಅಷ್ಟೆ ಅಷ್ಟೆ.
ಆಗೋಯ್ತು ಬಂಗಾರಿ. ನೋವಾಯ್ತಾ? ಆಯ್ತಾ?
ಏನು ಅಯ್ ಇಳಿತಾ ಇದ್ದಾರೆ,
ಸ್ವಲ್ಪ.
ಸ್ವಲ್ಪನಾ ಇಳಿತಾ ಇದೆ ಡಾಕ್ಟರ್ ಕೆಳಗಡೆ ಈ ಕಡೆ.
ಇಳಿತಾ ಇತ್ತು ಕೆಳಗಡೆ ಎಲ್ಲ. ಅದು ನೀರು ನೀರು.
ಏನಾಗಿತ್ತು ಅಂತ ಹೇಳಿದ್ರೆ, ಅದ್ದಿ ಮತ್ತು ಅವ್ನ ಫ್ರೆಂಡು ಮನೆಯಲ್ಲಿ ರೂಮಲ್ಲೇ ಆಡ್ತಿದ್ರು, ನಾವು ಹಾಲಲ್ಲೇ ಇದ್ವಿ. ಅವ್ರ ಫ್ರೆಂಡ್ಸ್ ಯಾವಾಗಲೂ ಮನೆಗೆ ಬರ್ತಾನೊಬ್ಬ. ಆಡ್ತಾ ಇದ್ದಾಗ ಏನು ಮಾಡಿದ್ದಾರೆ, ನಮ್ಮದೊಂದು ಶೆಲ್ಫ್ ಥರ ಇದೆ, ಅಲ್ಲಿ ನಾನು ವಾಲ್ ಕ್ಲಾಕ್ನ ಫಿಕ್ಸ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀವಿ. ಇವ್ರು ಅಲ್ಲಿ ಕಾರ್ ಓಡಿಸ್ತಿದ್ದಾರೆ, ಅದು ಮೇಲೆ ಇರೋದು. ಅಲ್ಲಿ ಕಾರ್ ಓಡಿಸೋವಾಗ ಏನಾಗಿದೆ, ಅದು ಒಂಚೂರು ಸ್ವಲ್ಪ ಸ್ಲ್ಯಾಂಟ್ ಆಗಿದೆ. ಇವ್ನು ಕುತ್ಕೊಂಡಿದ್ದಾನೆ, ಇವನ ತಲೆ ಮೇಲೆ ವಾಲ್ ಕ್ಲಾಕ್ ಬಿದ್ದಿದೆ. ಅದು ಕಾರ್ವಿಂಗ್ ಮಾಡಿದ್ದಾರೆ, ಒಂಥರ ಶೇಪ್ ಶಾರ್ಪ್ ಆಗಿದೆ ಒಂದೊಂದು ಸೈಡಲ್ಲಿ. ಸೊ ಅದು ಬಿದ್ದು ಲೈಟಾಗಿ ಇವನಿಗೆ ಏಟಾಗಿತ್ತಷ್ಟೇ, ಪುಣ್ಯಕ್ಕೇನೂ ಜಾಸ್ತಿ ಆಗಿರಲಿಲ್ಲ. ಬಟ್ ತಲೆಗಾಗಿದ್ದರಿಂದ ನನಗೆ ಫುಲ್ ಭಯ ಶುರು ಆಗೋಯಿತು, ಪ್ಯಾನಿಕ್ ಆಗಿಬಿಟ್ಟಿದ್ದ ಅದ್ದಿ ಕೂಡ. ಬಟ್ ದೀಪು ಹೇಳಿದರು ಏನೂ ಆಗಿಲ್ಲ ಅಂತ, ಡಾಕ್ಟರು ಹೇಳಿದ್ರು ಏನಾಗಿಲ್ಲ ಅಂತ. ಸ್ವಲ್ಪ ಬ್ಲಡ್ ಬಂದಿದ್ದನ್ನ ಅದು ಕ್ಲೀನ್ ಮಾಡಿ ಕಳ್ಸಿದ್ರಷ್ಟೇ.
ಮೂನು ಹಾಂ ಮೂನು ಕೊಟ್ಟಿದ್ದೀನಿ ನಾವು. ಇದು ಬಂದುಬಿಟ್ಟು ಸಣ್ಣ. ವಾವ್, ಈಗ ಸಣ್ಣ ರೇಸ್ ಹೆಂಗೆ ಬರುತ್ತೆ ಗೊತ್ತಾ?
thanks ಹೇಳಿ ಡಾಕ್ಟರ್ಗೆ.
ಮಾರ್ನಿಂಗ್ ಅವನು ಹೇಳ್ತಾ ಇದ್ದಂಗೆ ರೊಂಗ್ ಅಂತೇಳಿ ಬರುತ್ತೆ ನೋಡಿ ಈಗ. ಸ್ವೈ ಅಂತೇಳಿ ಬಂದು.
ಹೋಗಿದ್ರಿ.
ಎಷ್ಟು ನಿಮ್ಮದು ಎಲ್ಲದಕ್ಕೂ ಒಂದೊಂದು ವೀಡಿಯೋ ಮಾಡ್ಕೊಂಡ್ ಬಂದ್ಬಿಡ್ತೀರ, ಮಾಡಕ್ ಬೇರೆ ಕೆಲಸ ಇಲ್ಲ.
ಅವ್ರು ತೋರಿಸ್ತೀಯನೋ ಅಂತ ಫೋನ್ ಎತ್ಕೊಂಡ್ರೆ ನೀನು
ಒಂದ್ ನಿಮಿಷ ಬಾಯಲ್ಲಿ, ಏನಕ್ಕೆ ತಂದಿದ್ಯಾ ಇದನ್ನ ತಿನ್ನಕ್ಕ? ಏನಕ್ಕೆ ಇವಾಗ ತಿನ್ಬೇಕು?
ಬ್ಲಡ್ ಬರುತ್ತೆ.
ವಾಪಸ್ ಬರುತ್ತಂತೆ ಬ್ಲಡ್ಡು.
ಏನಕ್ಕೆ ಬ್ಲಡ್ ನಿಂಗೆ?
ಬ್ಲಡ್ ನಂಗೆ ಎಷ್ಟು ಬ್ಲಡ್ ಬೇಕು ಅಷ್ಟೇ.
ಜಾಸ್ತಿ ಬ್ಲಡ್ ಹೊಟ್ಟೋಗೈತಂತೆ, ಇವಾಗ ವಾಪಸ್ ಬರೋಕ್ಕೆ ತಿಂತಾವನಂತೆ.
ಇವ್ ಬ್ಲಡ್ ಹೊಟ್ಟೋಗ್ಬಿಟ್ಟಿದ್ಯಂತೆ. ನಾನು ಮೊನ್ನೆ ಯಾವಾಗ್ಲೂ ಹೇಳಿದ್ದೆ ಪೊಮೊಗ್ರಾನೆಟ್ ತಿನ್ನೋ ಬ್ಲಡ್ ಬರುತ್ತೆ ಅಂತ. ಅದಕ್ಕೆ ಇರೋ ಪೊಮೊಗ್ರಾನೆಟ್ ತೊಳ್ಕೊಂಬಂದವನು ಅದನ್ನ ಚಾಕು.
ಇನ್ನು ಇದು ಕಟ್ ಮಾಡಕ್ ತರ್ತೀನಿ.
ಯಾಕೋ ದೀಪು ಇವನು ಒಂದು ಆಪ್ ಆಪಲ್ ಕೂಡ ಅರ್ಧ ತಿಂದಿಟ್ಟಿದ್ದಾನೆ. ಅವನಿಗೆ ಭಯ ಆಗ್ಬಿಟ್ಟಿದೆ, ನನ್ನ ಬ್ಲಡ್ ಅಷ್ಟೊಂದು ಹೊಟ್ಟೋಗ್ಬಿಟ್ಟಿದೆ, ರಿಕವರ್ ಮಾಡ್ಕೊಬೇಕು. ಸ್ಮಾರ್ಟ್ ಮ್ಯಾನ್ ಅಲ್ಲ ದೀಪು ಇವನು.
ಅಲ್ಲ, very cautious, very cautious man.
ಏನ್ ನೋಡು, ಅದನ್ನ ಕಟ್ ಮಾಡಿ ತಿಂತಾನ ಅವನು, ಸುಮ್ಮನೆ ವೇಸ್ಟ್ ಮಾಡ್ತಾನೆ. ಆಪಲ್ ಅರ್ಧ ತಿಂದಿಟ್ಟಿದ್ಯೋ? ಕೆಲಸ ಮಾಡ್ತಾ ಇದೀನಿ ಇಲ್ಲಿ. ನೈಟ್ ಎಲ್ಲ ಫ್ರೂಟ್ಸ್ ತಿನ್ನೋದು, ಮಧ್ಯಾಹ್ನ.
ಏ ಇವಾಗ ತಿನ್ಬಾರ್ದು, ನಾಳೆ ಮಧ್ಯಾಹ್ನ ಕಟ್ ಮಾಡ್ತೀವಿ.
ಆಹಾ!
ಇವಾಗ ತಿನ್ನಲ್ಲ ಅದ್ದಿ, ತುಂಬಾ ದೊಡ್ಡ ಪೊಮೊಗ್ರಾನೆಟ್ ಅದು.
ಆ ತಿಂತಿ.
ನಾನು ಡ್ಯಾಡಿ ಎಲ್ಲರೂ ತಿಂದ್ರು ಖಾಲಿ ಆಗ.
ಇವಾಗ ಕಟ್ ಮಾಡಬಾರ್ದು,
ಅದ್ದಿ ಕೈ ಕಟ್ ಮಾಡ್ಕೊಂತ್ಯಾ?
ಬಿಡೋ ಆದ್ಮೇಲೆ ಮಾಡ್ಕೊಂಡ್ರೆ ಸಾಲ್ದ, ಸುಮ್ಮನೆ ಇರೋ.
ಹಂಗಲ್ಲ ಮಾಡೋದ್ ಅದನ್ನ, ಸುಮ್ನಿರು.
ಹ್ಮ್.
ಸರಿ, ನಾನು ಕಟ್ ಮಾಡ್ತೀನಿ ಬಿಡು.
ದೀಪು ಒಂದ್
ಇಲ್ಲ, ಕಟ್ ಮಾಡಲ್ಲ.
ಬಿಡು ಮಾಡ್ತಾರೆ ಡ್ಯಾಡಿ. ಅದಿ ಚಾಕು ಇಸ್ಕೊಳ್ಳೋ, ನೀನ್ ಇಸ್ಕೊ, ಕಟ್ ಮಾಡು ಬೇಬಿ. ಯಾವ ಕಡೆ ಆಗಿದೆ ಬಂಗಾರಿ? ಹಾಂ, ಹೊಟ್ಟೋಗ್ಬಿಟ್ಟಿದೆ ನೋಡಿ, ಏನಕ್ಕೆ ಕಾಣಿಸ್ತಾರ. ಬಿಡು ಬಿಡು ಬಿಡು, ಅಷ್ಟೇನಾ?
ಹ್ಞೂ ನೀನು ಮತ್ತೆ ಮುಟ್ಟಿದ್ರೆ ಹಬ್ಬ ಆಗುತ್ತೆ, ಸಾಕು ಬಿಡು. ಅದ್ದಿಮಾ ಅದ್ದಿಮಾ ಸಾಕು ಬಿಡಮ್ಮ. ಏನು ಗೋಲ್ಮಾಲ್ ಮಾಡೋಂಗಿಲ್ಲ. ಅದ್ದಿ ಕಣ್ಣು ಮುಚ್ಚಿ ನಾನು ಹೋಗು, ಗೋಲ್ಮಾಲ್ ಮಾಡೋಂಗಿಲ್ಲ.
ಹಾಂ,
ಕಣ್ಣು ಮುಚ್ಕೊಂಡೇ ಇರಬೇಕು, ಕಣ್ಣು ಮುಚ್ಕೊಂಡೇ ಇರಬೇಕು. ಏ ಹಂಗಲ್ವೋ,
ಏನೋ ಬಿಸಾಕ್ದಿಲ್ಲ.
ಇವಾಗ ನೋಡು, ಓಪನ್ ಮಾಡು, ಓಪನ್ ಮಾಡು. ಭಯ ಪಡ್ಬೇಕು ನೀನು.
ಯಾವ ನಾನು ಅವತ್ತೇ ತೋರಿಸಿದ್ದೆ ಇವನಿಗೆ ಗ್ರೀನ್ ಸಿಟಿನಲ್ಲಿ.
ಇದ್ಯಾವ
ಹೌದಾ?
ಇದ್ಯಾವು
ಹ್ಞೂ, ಕೋಬ್ರಾ
ಆ ಕೋಬ್ರಾ ಇಷ್ಟು ಇರುತ್ತಾ?
ಎಲ್ಲಿ ತೋರಿಸಿದಿ? ಯಾವ ನೋಡೋಣ. ಯಾವುದೋ ಸ್ಮಾಲ್ ಸ್ನೇಕ್.
ಭಯ ಪಡಬೇಕು ನೀನು.
ಏ ಎಲ್ಲಿ ಇಸ್ಕೊಂಬಂದ ಇದನ್ನ?
ಗ್ರೀನ್ ಸಿಟಿ
ಅದೇ ಅನ್ಕೊಂಡೆ ನಾನು, ಇವನು ಹೋದಾಗಲೇ ಅವತ್ತೇ ನೋಡಿದ್ವಿ ಇದನ್ನ ಗ್ರೀನ್ ಸಿಟಿನಲ್ಲಿ.
ನೀನು ಭಯ ಪಡ್ಬೇಕಿತ್ತು. ನಮ್ಮ ಮಮ್ಮಿ ಎಲ್ಲ ಮುಟ್ ನಮ್ಮ ಮಮ್ಮಿ ಹಾಂ ಹಾಂ ನಮ್ಮ ಮಮ್ಮಿ ಇದನ್ನು ಮುಟ್ತಾನೇ ಇಲ್ಲ.
ಹೌದಾ?
ಹ್ಞೂ ಅಯ್ಯೋ ನಂಗೆ ಭಯ ಆಗುತ್ತೋ ಅದ್ದಿ, ನನ್ನ ಮೇಲೆ ಹಾಕ್ಬೇಡ.
ಯಾಕೆ? ಏಯ್ ಬಿಡ ಸಾಕಲ್ಲ.
ನಮ್ಮ ಮಮ್ಮಿ ಇದನ್ನ ಒಂಥರ ಒಂಥರ ಅನಿಸ್ತದೆ ಅದನ್ನು ನೋಡಿದೆ ಅಂದರೆ ಮುಟ್ತಾನೇ ಇಲ್ಲ. ನಮ್ಮ ಮಮ್ಮಿ ಮಲಗಿದ್ದಾರೆ, ಇವನು ಮೇಲೆ ಹೋಗ್ ಮೇಲೆ ಹೋಗಿದ್ದಾನೆ, ಮತ್ತೆ ಕೆಳಗಡೆ ಒಂದು ಅವ್ರ ಕಾಲ ಹತ್ರ ಇಟ್ಬಿಟ್ಟು ಹೋಗ್ಬಿಟ್ಟವನು.
ಡೇ ಡೇ ಹಾಂ ಹಾಂ,
ಫುಲ್ ಭಯ ಆಯ್ತಾ, ಭಯ ಆಗಿಲ್ವಂತೆ, ಏನಪ್ಪ ಇದು ಅನ್ಸ್ತಂತೆ. ಮಲಗಿದ್ದ ಕಾಲ ಹತ್ರ ಏನೋ ಸಿಕ್ಕಿದ್ರೆ ಏನನ್ಸುತ್ತೇಳು.
ಏನು ನೀನು
ಫುಲ್ ಮಳೆ, ಮಳೆನಲ್ಲೇ ಬಂದ್ವಿ.
ಮಳೆನಾ?
ಹ್ಞೂ ಹ್ಞೂ ಮನೇಲೇ ಇರೋರು ಗೊತ್ತಾಗಲ್ಲ.
ಮಳೆ ಬರ್ತಾ ಇದೆ ಆಚೆ. ಏನೋ ಮಾಡ್ತಾ ಇದೆಯಾ?
ಇವಾಗ ಏನು ಮಾಡಬೇಕು? ಪೋಸ್ ಮಾಡಬೇಕಾ?
ಲಾರ್ಡ್ ಶಿವ ನೀನ್ ತಾನೆ?
ನಾನೇ ಹಾಕು ಒಂದ್ಸತಿ ನನಗೆ ಅಂದೆ. ಫಸ್ಟ್ ಹಾಕಕ್ಕೆ ಬಂದ ಭಯ ಪಟ್ಟರೆ ಹೋಗ್ತಾವನ್ ವಾಪಸ್. ದೀಪು ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು ಇವಾಗ? ಹ್ಞೂ
ಬೇರೆ ಸಿಗುತ್ತೆ.
ಬೇರೆ ಶಿವ.
ಬೇರೆ ಶಿವ.
ಕಡ್ಲಿ ಕಾಣಿಸ್ತೈತೆ.
ನಾನು ಶಿವ ಅಲ್ಲ, ಪಾರ್ವತಿ.
ಪಾರ್ವತಿ.
ಪಾರ್ವತಿ ಸ್ನೇಕಲ್ಲಿ ಹಾಕೋಣಲ್ಲ.
ಸುಮ್ಮನೆ ಇದೆ, Parvati Shiva's wife. But daddy Shiva ಆದರೆ ನಾನು ಪಾರ್ವತಿ, ಆ ಥರ.
ಆಮೇಲೆ ನಾನು ಗಣೇಶ.
ಓ
ಏ ಬಟ್ ಗಣೇಶ ಆದ್ಮೇಲೆ ಸುಬ್ರಹ್ಮಣ್ಯನೂ ಇರ್ಬೇಕು ಕಣೋ. ನಿಮ್ಮ ಡ್ಯಾಡಿಗೆ ಹೇಳು, ನಿನ್ ತಮ್ಮನೂ ಇರಬೇಕು.
ಅಯ್ಯೋ
ಗಣೇಶಗೆ ತಮ್ಮ ಇದ್ದಾನೆ, ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ. ಸುಬ್ರಹ್ಮಣ್ಯ ಅಯ್ಯಪ್ಪ ಸ್ವಾಮಿ ಎರಡು ಒಂದೇ ತಾನೇ ದೀಪು? ವಿಯೆಟ್ನಾಂ ಬ್ರಿಡ್ಜ್ ನೋಡಲ್ಲಿ.
ಗೊತ್ತಿಲ್ಲ.